ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Smitha's Magic Handsಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇ ನಮಗೆ ಅಕ್ಷಯ ತೃತೀಯ ಬರ್ತಾ ಇದೆ. ಅಕ್ಷಯ ತೃತೀಯ ಅಂದರೆ ನಮಗೊಂಥರ ಸಂತೋಷ, ಸಮೃದ್ಧಿ, ಅದೃಷ್ಟ ಹೆಚ್ಚು ಮಾಡುವಂಥ ದಿನ ಅಂತಲೇ ನಾವು ಪರಿಗಣನೆ ಮಾಡ್ತೇವೆ. ಕಾರಣ ಏನಪ್ಪ ಅಂತಂದರೆ, ನಾವು ಏನೇ ಒಂದು ವಸ್ತುಗಳನ್ನು ತೆಗೆದುಕೊಂಡ್ರೂ ಕೂಡ ಅದು ದ್ವಿಗುಣವಾಗುತ್ತದೆ. ಈಗ ನಾವು ಉದಾಹರಣೆ ಮೂಲಕ ಹೇಳಬೇಕು ಅಂದರೆ, ಚಿನ್ನ ಬೆಳ್ಳಿ, ತುಂಬ ಜನ ಅಕ್ಷಯ ತೃತೀಯ ಅಂದ ತಕ್ಷಣ ಚಿನ್ನ ಬೆಳ್ಳಿ ಖರೀದಿಗೇ ಮುಂದಾಗಿರ್ತಾರೆ. ಅದು ತೆಗೆದುಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲೂ ಕೂಡ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ, ಹಾಗೆಯೇ ದ್ವಿಗುಣವಾಗುತ್ತದೆ ಅನ್ನೋ ಒಂದು ನಂಬಿಕೆಯೂ ಕೂಡ ಇರೋದ್ರಿಂದ ಆದಷ್ಟು ಎಲ್ಲರೂ ಕೂಡ ಚಿನ್ನ ಬೆಳ್ಳಿನ ತೆಗೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಇನ್ನೂ ಕೆಲವು ವಸ್ತುಗಳನ್ನು ತೆಗೆದುಕೋಬೋದು. ನಾನು ಆ ಮುಂದಿನ ಒಂದು ದಿನಗಳಲ್ಲಿ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಂಡ್ರೆ ನಿಮಗೆ ಅದೃಷ್ಟ ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ.
ನಮ್ಮ ಒಂದು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಒಂದು ಈ ಅಕ್ಷಯ ತೃತೀಯವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನದಂದು ನಾವು ಆಚರಣೆ ಮಾಡ್ತೇವೆ. ಹಾಗೆ ಇವತ್ತಿನ ದಿವಸ ಅಂದರೆ ಅಕ್ಷಯ ತೃತೀಯ ದಿವಸ ನಾವು ಯಾವುದೇ ಒಂದು ಹೊಸ ಕೆಲಸವನ್ನು ಪ್ರಾರಂಭಿಸಿದರೂ ಕೂಡ ಅದು ನಮಗೆ ದ್ವಿಗುಣವಾಗುತ್ತದೆ, ಶುಭವಾಗಿರುತ್ತದೆ. ಅಂದರೆ ನಾವು ಚಿನ್ನ ಬೆಳ್ಳಿ ಅಂತಲ್ಲ, ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೋದು. ಮಕ್ಕಳಿಗೆ ನೀವು ಒಂದು ಪುಸ್ತಕಗಳನ್ನು ಕೊಡುವಂಥದ್ದಾಗಿರ್ಬೋದು, ಅಥವಾ ಮಕ್ಕಳು ಫೀಸ್ ಕಟ್ಟುವಂಥದ್ದಾಗಿರ್ಬೋದು, ಅಥವಾ ನೀವು ಒಂದು ವೆಹಿಕಲ್ ತೊಗೋಬೇಕು ಅಂದ್ಕೊಂಡಿರೋದಾಗಿರ್ಬೋದು, ಅಥವಾ ನೀವು ಹೊಸ ಕೆಲಸ ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ನಮಗೆ ಅದು ದ್ವಿಗುಣವಾಗ್ತಾ ಹೋಗುತ್ತದೆ. ಹಾಗೆಯೇ ಈ ನಮಗೆ ಅಕ್ಷಯ ತೃತೀಯವು ಪ್ರಾರಂಭವಾಗುವಂಥದ್ದು ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು 29ನೇ ತಾರೀಕು ಮಂಗಳವಾರ ಸಾಯಂಕಾಲ 5:32ಕ್ಕೆ ಪ್ರಾರಂಭವಾಗಿರುವಂಥದ್ದು. 30ನೇ ತಾರೀಕು ಏಪ್ರಿಲ್ ಬುಧವಾರ ಮಧ್ಯಾಹ್ನ 2:12ಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು 30ನೇ ತಾರೀಕು ಬುಧವಾರ ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ಬುಧವಾರ ವಿಷ್ಣುವಿನ ವಾರನೂ ಕೂಡ ಹೌದು. ಹಾಗೆ ಅದ್ರ ಜೊತೆ ಅಕ್ಷಯ ತೃತೀಯವೂ ಬಂದಿದೆ. ಸೊ ನಾನು ಅಂದಿನ ದಿವಸದಲ್ಲಿ ನಮ್ಗೆ ಇನ್ನೂ ಏನೆಲ್ಲ ವಿಶೇಷತೆ ಇದೆ, ಶುಭ ಮುಹೂರ್ತ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ನಂತರದಲ್ಲಿ ದಿವಸಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಅಕ್ಷಯ ತೃತೀಯ ಬಗ್ಗೆ ಕೊಟ್ಟಿರೋಂಥ ಮಾಹಿತಿ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. Thank you.